ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ನಿಮಗೆಲ್ಲ ಈಗಾಗಲೇ ತಿಳಿದಿರುವ ಹಾಗೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಎದುರಾಗಿದೆ. ಅದು ದಿನಾಂಕ 13-4-2025 ಭಾನುವಾರ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆಯ ತನಕ ನಮ್ಮ ಭಾರತಿ ವಿದ್ಯಾಸಂಸ್ಥೆ ಚಿಕ್ಕಬಳ್ಳಾಪುರ ಇಲ್ಲಿ ನಡೆಯಲಿದೆ. ನಮ್ಮ ಮಹಾಸಭಾಗೆ ಅಧ್ಯಕ್ಷರ ಚುನಾವಣೆ ಹಾಗೂ ಜಿಲ್ಲಾ ಪ್ರತಿನಿಧಿಯ ಚುನಾವಣೆ ಎರಡು ಮತದಾನವನ್ನು ನೀವು ಮಾಡಬೇಕಾಗತ್ತೆ. ಅದರಲ್ಲಿ ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಎಸ್ ರಘುನಾಥ್ ಅವರು ಸ್ಪರ್ಧೆ ಮಾಡಿದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರ ಪ್ರತಿನಿಧಿಯಾಗಿ ನಾನು ಪ್ರಕಾಶ್ PR, Palicherlu, Sidlaghatta taluk ಸ್ಪರ್ಧೆ ಮಾಡಿದ್ದೇನೆ. ಈ ಒಂದು 13ನೇ ತಾರೀಕಿನ ಚುನಾವಣೆಗೆ ತಾವೆಲ್ಲರೂ ಬಂದು ನನಗೆ ಮತ್ತು ರಘುನಾಥ್ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಎಲ್ಲ ವಿಪ್ರರಲ್ಲಿ ವಿನಂತಿಯಿಂದ ಬೇಡ್ಕೊಳ್ತಾ ಇದ್ದೀನಿ.